ಹುಳಿಯಾರಿನ ಖಾಸಗಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಸಾರ್ವಜನಿಕರು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಕೆರೆ ಏರಿಯ ಬಳಿ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ಹುಳಿಯಾರು ಖಾಸಗಿ ಬಸ್ ನಿಲ್ದಾಣದ ಅಕ್ಕಪಕ್ಕದಲ್ಲಿ ಕೋಳಿ ತ್ಯಾಜ್ಯ ಮತ್ತು ಇತರೆ ವ್ಯಾಜ್ಯವನ್ನು ವಿಲೇವಾರಿ ಮಾಡುವಂತೆ ಒತ್ತಾಯಿಸಿದ್ದಾರೆ. ದಿನನಿತ್ಯ ಸಾವಿರಾರು ಜನ ಬಂದು ಹೋಗುವ ಜಾಗದಲ್ಲಿ ಗಬ್ಬು ವಾಸನೆಯಿಂದ ಪಟ್ಟಣ ಪಂಚಾಯಿತಿಗೆ ಹಿಡಿ ಶಾಪ ಹಾಕುತ್ತಿದ್ದಾರೆ ಸಾರ್ವಜನಿಕರು. ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಅಧಿಕಾರಿಗಳು ಅಲ್ಲಿನ ಸುತ್ತಮುತ್ತಲಿನ ಅಂಗಡಿ ಮಾಲೀಕರಿಗೆ ಶೀಘ್ರದಲ್ಲೇ ಕ್ರಮ ತೆಗೆದುಕೊಳ್ಳುವುದಾಗಿ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಪ್ರಸನ್ನ ಕುಮಾರ್ ಅಂತ OBC block president Huliyar. ಬಂದ್ಗಳೇ, ಇಲ್ಲಿ ಯಾಕೆ ನಾವು ನ್ಯೂಸ್ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮ ಮಕ್ಕಳೇ ಇಲ್ಲಿ ಓಡಾಡೋದು. ಹಿಂದೆ ಕಿರಣ್ ಕುಮಾರ್ ಅವರು MLA ಆಗಿದ್ದಾಗ ಕಾಲೇಜ್ಗೆ ಮಕ್ಕಳು ಓಡಾಡೋಕ್ಕೆ ತೊಂದರೆ ಆಗುತ್ತೆ, ರೋಡಲ್ಲಿ ಹೋದ್ರೆ ಟ್ರಾಫಿಕ್ ಆಗುತ್ತೆ ಅಂತೇಳಿ ಏರಿ ಮೇಲೆ ರೋಡ್ ಮಾಡಿದ್ರು. ಈ ರೋಡ್ ಮಾಡಿದ್ರು, ಅದಾಯ್ತು. ಈಗ ಏನಾಗ್ತಿದೆ ಅಂದ್ರೆ, ಇಲ್ಲೆಲ್ಲ ಘನವ್ಯಾಜ್ಯ ತ್ಯಾಜ್ಯನ ತಂದು ಇಲ್ಲಿ ಮಕ್ಕಳು ಓಡಾಡೋ ಜಾಗದಲ್ಲಿ ತಂದು ಕೆರೆ ಒಳಗಡೆ ಹಾಕ್ತವ್ರೆ. ಇದು ಕೊಳೆತು ನಾರ್ತಾ ಇದೆ, ಕಾಲ್ರ ಬರೋ ಪರಿಸ್ಥಿತಿ ಆಗಿದೆ, ರೋಗಗಳು ಹರಡೋ ಅಂತ ಪರಿಸ್ಥಿತಿ ಇದೆ. ಇಲ್ಲಿ ಸಂಬಂಧಪಟ್ಟಂತ ಈ ಚೀಫ್ ಆಫೀಸರಿಗೆ ಫೋನ್ ಮಾಡಿದ್ರೆ ಅದು ಇದು ಬರೀ ಇವೇ ಕಾರಣಗಳೇ ಹೇಳ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಬಂದು ಇಲ್ಲಿ ಇವ್ರು ಸಂಬಂಧಪಟ್ಟಂತ ಯಾರು ಇಲ್ಲಿ ಗಲೀಜ್ ಮಾಡ್ತಾರೆ ಅವ್ರಿಗೆ ನೋಟಿಸ್ ಕೊಡೋದಾಗ್ಲಿ ಅವ್ರಿಗೆ ತಿಳಿ ಹೇಳೋದಾಗ್ಲಿ ಮಾಡ್ತಾ ಇಲ್ಲ.
ಈ ಕೆರೆಯಲ್ಲಿ ನೋಡ್ಬಿಟ್ರೆ ಇದು ಕೆರೆನಾ ಇಲ್ಲ ಕಸ ತೊಟ್ಟಿನ ಅನ್ನೋ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ.
ನಮ್ಮ
ಯಾಕೆಂದ್ರೆ ಇಲ್ಲಿ ಪ್ರಥಮ ಕಾಲೇಜು, KPS college ಹಾಗೂ ಡಿಗ್ರಿ ಕಾಲೇಜು ಎಲ್ಲ ಒಂದು ಮಿನಿಮಮ್ 1,500 2,000 ಜನ ಮಕ್ಕಳು ಓಡಾಡ್ತಿರ್ತಾರೆ. ಇಲ್ಲಿ ಸ್ಟೂಡೆಂಟ್ಗಳು ಓಡಾಡ್ತಿರ್ತಾರೆ, ಮಕ್ಕಳು ಸಾರ್ವಜನಿಕ ಮತ್ತು ವಾಕ್ ಬರೋಂಥ ಹಿರಿಯ ನಾಗರಿಕ ವಾಕ್ಗೋಸ್ಕರ ಓಡಾಡ್ತಿರ್ತಾರೆ. ಇಲ್ಲಿ ಏನಾಗಿದೆ ಅಂದ್ರೆ ದುರ್ವಾಸನೆ, ಸಿಕ್ಕಾಪಟ್ಟೆ ವಾಸನೆ ಬರ್ತಾ ಇದೆ. ಯಾಕೆಂದ್ರೆ ಕೋಳಿ ಕಸ ನೋಡಿ ನೋಡಿ ನೀವು ಇಲ್ಲೇ ನೋಡೋಕು, ಪ್ಲಾಸ್ಟಿಕ್ ತ್ಯಾಜ್ಯ ಮುಂತಾದ ಎಲ್ಲ ತರದ ಕಸದ ವಸ್ತುಗಳನ್ನ ಇಲ್ಲಿ ತಂದು ಹಾಕೋಗ್ತಾರೆ. ಇಲ್ಲಿ ಯಾರು ಕೇಳೋರಿಲ್ಲ, ಏನೂ ಇಲ್ಲ. ಇದು ಸಂಬಂಧಪಟ್ಟ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸಿ ಇದನ್ನು ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಬೇಕು ಅಂತ ಮನವಿ ಮಾಡ್ತಾ ಇದೀವಿ.
ಯಾವ ಊರು ತಮ್ಮದು?
YS ಪಾಳ್ಯ.
ಹೆಸರು?
ಗೌಸ್ಪೀರ್.
ಸರ್, ಇದೇನಿದೆ ಹಣೆ ಬರ ಇದು?
ಏನಂದ್ರೆ ಕಸ ಬಿದ್ದಿದೆ.
ಹಾ, ಕಸ ಅಂದ್ರೆ ಯಾವಾಗಿಂದ ನೋಡ್ತಾ ಇದ್ರಿ ಇದನ್ನ?
ಅಲ್ಲೇ ಬಹಳ ವರ್ಷದಿಂದ ನೋಡ್ತಾ ಇದ್ವಿ.
ಬಹಳ ವರ್ಷದಿಂದ. ಹಾ, ಈಗ YS ಪಾಳ್ಯದ ಹುಳಿಯಾರ್ಗೆ ಯಾಕೆ ಬಂದಿರ ತಾವು?
ಇನ್ನ ಏನೋ ಅಂಗಡಿ ಸಾಮಾನು ಮತ್ತೊಂದು ತಗೊಳಕ್ ಬಂದಿರ್ತೀವಿ.
ಹಾ, ಅಂದ್ರೆ ಯಾವಾಗ ಬಂದ್ರು ಇದೇ ಹಣೆ ಬರ, ಅಂದ್ರೆ ಗಬ್ಬು ನಾರತ್ತೆ.
ನಡ್ಕೊಂಡು
ಹಾ, ಇಲ್ಲಿ ಯಾರು ತಂದಾಕ್ತಾರೆ ಅಂತ ಹೇಳ್ತೀರಾ? ಅಂದ್ರೆ ನಾವೇ ತಂದಾಕೋದು, ಸಾರ್ವಜನಿಕರು ತಂದಾಕ್ತಿವಿ. ಬಟ್ ಆದ್ರೆ ಈ ಅಧಿಕಾರಿಗಳು ತಲೆ ಕೆಡಿಸ್ಕೊಳಲ್ಲ. ಹೇಳಿ ಸರ್.
ಅದು ಸರ್ ನಮಗೆ ಗೊತ್ತಿಲ್ಲ, ಆದ್ರೆ ನಾವು ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಮೂಗ್ ಮುಚ್ಕೊಳ್ತೀವಿ, ಹಿಂಗ್ ಹೋಗ್.
ಹಾ.
ಇನ್ನು ಇದಕ್ಕೆ ಸ್ಪಂದಿಸಿದ ಹುಳಿಯಾರು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ನಾಗಭೂಷಣ್ ಇದಕ್ಕಾಗಿ ವಿಶೇಷ ಸಭೆಯನ್ನ ಮಾಡಿ ತ್ಯಾಜ್ಯ ವಿಲೇವಾರಿಗಾಗಿ ಬೇರೆ ಸ್ಥಾನ ಸಿಗೋವರೆಗೂ ಕೆರೆ ಏರಿ ದಡದಲ್ಲಿ ಸಾಕಷ್ಟು ತೊಂದರೆಯಾಗುತ್ತಿದೆ. ಹಾಗಾಗಿ ಸೀಮೆ ಜಾಲಿ ಬೆಳೆದಿರುವಂತಹ ಎಲ್ಲವನ್ನ ತೆರವುಗೊಳಿಸಿ ಆರೋಗ್ಯಕರ ವಾತಾವರಣಕ್ಕಾಗಿ ಶ್ರಮಿಸುತ್ತಿದ್ದೇವೆ ಎಂದು ಹೇಳಿದರು.